ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಆದರೆ ಇನ್ನೂ ಕೆಲವರಿಗೆ ತಮ್ಮ ಹತ್ತಿರ ದುಡ್ಡು ಇರುತ್ತೆ, ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋ ಆಸೆನೂ ಇರುತ್ತೆ. ಆದರೆ ನಮಗೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಏನೂ ಗೊತ್ತಿಲ್ಲ, ಎಲ್ಲಿ ಹೇಗೆ ಯಾವುದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಅದು ಅಲ್ಲದೆ ಸ್ಟಾಕ್ ಮಾರ್ಕೆಟ್ ಹಾಗೂ ಮ್ಯೂಚುವಲ್ ಫಂಡ್ನ ಅಡ್ವರ್ಟೈಸ್ಮೆಂಟ್ ನೀವು ಎಲ್ಲಿ ನೋಡಿದ್ರೂ ಕೂಡ ಅಲ್ಲಿ ಹೂಡಿಕೆಗಳು ಮಾರುಕಟ್ಟೆ ಅಪಾಯವನ್ನು ಹೊಂದಿರುತ್ತದೆ, ಜವಾಬ್ದಾರಿಯಿಂದ ಹೂಡಿಕೆ ಮಾಡಿ ಅಂತ ಒಂದು ಡಿಸ್ಕ್ಲೇಮರ್ ಕೂಡ ಕೊಟ್ಟಿರ್ತಾರೆ. ಹಾಗಾಗಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಲಾಸ್ ಆಗ್ಬೋದು ಅನ್ನೋ ಭಯದಿಂದ ತಮ್ಮ ಹತ್ತಿರ ಇರುವ ಹಣವನ್ನು ತೆಗೆದುಕೊಂಡು ಹೋಗಿ ಬ್ಯಾಂಕ್ನಲ್ಲಿ ಎಫ್ ಡಿ ಇಡ್ತಾರೆ. ಹಾಗಾಗಿ ಈ ವಿಡಿಯೋದಲ್ಲಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಒಂದು ಚೂರು ಮಾಹಿತಿ ಇಲ್ಲದೇ ಇರೋರು, ಹಾಗೆ ನಾನು ಎರಡನೇ ಕ್ಲಾಸ್ ಓದಿದ್ದು, ಮೂರನೇ ಕ್ಲಾಸ್ ಓದಿದ್ದು, ನನಗೆ ಎಜುಕೇಶನ್ ಇಲ್ಲ ಅನ್ನುವರು, ಮನೆಯಲ್ಲೇ ಇರುವ ಗೃಹಿಣಿಯರು, ಹೀಗೆ ಯಾರು ಯಾರು ಬೇಕಾದರೂ ಮಾಡುವಂತಹ ಒಂದು ಇನ್ವೆಸ್ಟ್ಮೆಂಟ್ ಐಡಿಯಾವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡುವ ಪ್ರಯತ್ನವನ್ನ ಮಾಡ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಮಾತ್ರ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಹಾಗೂ ಸಹೋದ್ಯೋಗಿಗಳಿಗೆ ಶೇರ್ ಮಾಡಿ. ಇಲ್ಲಿ ನಾನು ಸಾಮಾನ್ಯ ಜನರಿಗೂ ಅರ್ಥವಾಗುವ ರೀತಿಯಲ್ಲಿ ಸಿಂಪಲ್ ಆಗಿ ವಿಷಯಗಳನ್ನ ತಿಳಿಸಿಕೊಡೋಕೆ ಟ್ರೈ ಮಾಡ್ತೀನಿ. ಯಾವುದಾದ್ರೂ ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ಈ ಎಲ್ಲ ವಿಷಯಗಳ ಬಗ್ಗೆ ಅರ್ಥ ಮಾಡ್ಕೋತಾ ಹೋಗೋಣ. ಇದರಲ್ಲಿ ಸ್ಟಾಕ್ ಮಾರ್ಕೆಟ್ ಅಂದ್ರೆ ಏನು, ಸ್ಟಾಕ್ ಮಾರ್ಕೆಟ್ನಲ್ಲಿ ನಾವು ಇನ್ವೆಸ್ಟ್ ಮಾಡೋ ಹಣ ಸೇಫ್ ಇರುತ್ತಾ, ಸ್ಟಾಕ್ ಮಾರ್ಕೆಟ್ನಲ್ಲಿ ನಾವು ಇನ್ವೆಸ್ಟ್ ಮಾಡಿರೋ ಹಣ ಲಾಸ್ ಆದರೆ ಏನ್ ಮಾಡೋದು, ಮ್ಯೂಚುವಲ್ ಫಂಡ್ ಅಂದ್ರೆ ಏನು, ಸ್ಟಾಕ್ ಹಾಗೂ ಮ್ಯೂಚುವಲ್ ಫಂಡ್ ಯಾವುದು best, types of mutual funds, mutual fund ನಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಇರುವ ಆಪ್ಷನ್ಗಳು ಯಾವುದು, ಮ್ಯೂಚುವಲ್ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಹಾಗೂ ಇನ್ವೆಸ್ಟ್ಮೆಂಟ್ನ ಸ್ಟಾಪ್ ಮಾಡಿ ವಿಡ್ರಾ ಮಾಡಿದ್ರೆ ಯಾವೆಲ್ಲ ಚಾರ್ಜಸ್ ಇರುತ್ತೆ, ಹಾಗೆ ಸದ್ಯಕ್ಕೆ ಅವೈಲೇಬಲ್ ಇರುವಂತಹ ಬೆಸ್ಟ್ ಮ್ಯೂಚುವಲ್ ಫಂಡ್ಗಳು ಯಾವುದು, ಡಿಮ್ಯಾಟ್ ಅಕೌಂಟ್ ಅಂದ್ರೆ ಏನು, ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಮಾಡೋದು ಹೇಗೆ, ಮ್ಯೂಚುವಲ್ ಫಂಡ್ಸ್ನಲ್ಲಿ ಇನ್ವೆಸ್ಟ್ ಮಾಡೋದು ಹೇಗೆ, ಹಾಗೆ ಈ ವಿಡಿಯೋದ ಕನ್ಕ್ಲೂಷನ್ ಏನು, ಈ ಎಲ್ಲ ವಿಷಯಗಳ ಬಗ್ಗೆ ಸಿಂಪಲ್ ಆಗಿ ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ ಸ್ಟಾಕ್ ಮಾರ್ಕೆಟ್ ಎಂದ್ರೆ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ ಷೇರುಗಳನ್ನ ಖರೀದಿ ಹಾಗೂ ಮಾರಾಟ ಮಾಡಲಿಕ್ಕೆ, ಅಂದರೆ ಶೇರ್ಸ್ನ ಬೈ ಹಾಗೂ ಸೆಲ್ ಮಾಡೋದಕ್ಕೆ ಇರುವ ಮಾರುಕಟ್ಟೆಯೇ ಷೇರು ಮಾರುಕಟ್ಟೆ ಅಥವಾ stock market. ಇಲ್ಲಿ ಷೇರು ಅಂದ್ರೆ ಪಾಲು ಅಂತ ಅರ್ಥ. ಒಂದು ಕಂಪನಿ ತನ್ನ ಬಿಸ್ನೆಸ್ಗೆ ದೊಡ್ಡ ಪ್ರಮಾಣದ ಹಣದ ಅವಶ್ಯಕತೆ ಇದ್ದಾಗ ಸ್ಟಾಕ್ ಎಕ್ಸ್ಚೇಂಜ್ನ ಸಂಪರ್ಕಿಸುತ್ತೆ. ಅಲ್ಲಿ ತನಗೆ ಅವಶ್ಯಕತೆ ಇರುವ ಹಣದ ಮೊತ್ತವನ್ನ ಸಣ್ಣ ಸಣ್ಣ ಷೇರುಗಳಾಗಿ ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಬಿಡುಗಡೆ ಮಾಡುತ್ತೆ. ಆ ಕಂಪನಿ ಬಗ್ಗೆ ಹಾಗೂ ಆ ಕಂಪನಿಯ ಬಿಸ್ನೆಸ್ ಬಗ್ಗೆ ನಂಬಿಕೆ ಇರೋರು ಆ ಷೇರುಗಳನ್ನ ಬೈ ಮಾಡ್ತಾರೆ. ಹಾಗೆ ಹಣದ ಅವಶ್ಯಕತೆ ಇದ್ದಾಗ ಅಥವಾ ಲಾಭ ಸಿಕ್ಕಿದಾಗ ಷೇರುಗಳನ್ನ ಸೆಲ್ ಮಾಡ್ತಾರೆ. ಹೀಗೆ ಷೇರುಗಳನ್ನ ಬೈ ಹಾಗೂ ಸೆಲ್ ಮಾಡಲಿಕ್ಕೆ ಇರುವ ಮಾರುಕಟ್ಟೆಯೇ ಷೇರು ಮಾರುಕಟ್ಟೆ. ಭಾರತದಲ್ಲಿ ಷೇರುಗಳ ವ್ಯವಹಾರಕ್ಕೆ ಎರಡು ಮುಖ್ಯವಾದ ಸ್ಟಾಕ್ ಎಕ್ಸ್ಚೇಂಜ್ಗಳಿವೆ. ಒಂದು N S E, National Stock Exchange, ಎರಡನೇದಾಗಿ B S E, Bombay Stock Exchange. ಈ ಸ್ಟಾಕ್ ಎಕ್ಸ್ಚೇಂಜ್ಗಳಿಂದ ನಾವು ಶೇರನ್ನ ಬೈ ಹಾಗೂ ಸೆಲ್ ಮಾಡಬಹುದು.
ಇನ್ನು ಹೆಚ್ಚಿನವರಿಗೆ ಒಂದು ಡೌಟ್ ಇರುತ್ತೆ, ಸ್ಟಾಕ್ ಮಾರ್ಕೆಟ್ನಲ್ಲಿ ನಾವು ಇನ್ವೆಸ್ಟ್ ಮಾಡಿರೋ ಹಣ ಸೇಫ್ ಆಗಿ ಇರುತ್ತಾ ಅಂತ. ನಿಮ್ಮಲ್ಲಿ ಹೆಚ್ಚಿನವರು ನಿಮ್ಮಲ್ಲಿರುವ ಹಣವನ್ನ ಸೇಫ್ ಇರುತ್ತೆ ಅಂತ ಬ್ಯಾಂಕ್ನಲ್ಲಿ ಎಫ್ ಡಿ ಇಡ್ತೀರಾ. ಯಾಕಂದ್ರೆ ಈ ಬ್ಯಾಂಕ್ಸ್ಗಳನ್ನ ಆರ್ ಬಿ I ಅಂದ್ರೆ Reserve Bank of India regulate ಮಾಡ್ತಾ ಇರುತ್ತೆ. ಇದು ಗೌರ್ಮೆಂಟ್ ಅಂಡರ್ ಅಲ್ಲಿ ಬರುತ್ತೆ ಅಂತ ಹೆಚ್ಚಿನವರಿಗೆ ತಿಳಿದಿರುತ್ತೆ, ಸೇಫ್ ಅಂತಾನೂ ತಿಳಿದಿರುತ್ತೆ. ಅದೇ ರೀತಿ ನೀವು ಇದನ್ನು ಕೂಡ ತಿಳ್ಕೋಬೇಕು, ಸ್ಟಾಕ್ ಮಾರ್ಕೆಟ್ನ ಸೆಬಿ ಅಂದ್ರೆ Security Exchange Board of India regulate ಮಾಡುತ್ತೆ. ಈ ಸೆಬಿ ಅನ್ನೋದು ಗೌರ್ಮೆಂಟ್ ರೆಗ್ಯುಲೇಟರಿ ಬಾಡಿ. ಈ ಸೆಬಿ ಯಾವೆಲ್ಲ ರೂಲ್ಸ್ ಗಳನ್ನ ಸೆಟ್ ಮಾಡುತ್ತೋ ಅದೇ ರೀತಿಯಾಗಿ stock market ನಡಿಬೇಕು. ಈ ಸೆಬಿ ಅಂಡರ್ ಅಲ್ಲಿ ಸ್ಟಾಕ್ ಎಕ್ಸ್ಚೇಂಜ್ಗಳಾದಂತಹ N S C, B S C ಹಾಗೆ ಸ್ಟಾಕ್ ಬ್ರೋಕರ್ಗಳಾದಂತಹ ಗ್ರೋ, ಝೀರೋದಾ, ಅಪ್ಸ್ಟಾಕ್ಸ್, ಫೈವ್ ಪೈಸಾ ಹೀಗೆ ಯಾವುದೇ ಸ್ಟಾಕ್ ಬ್ರೋಕರ್ಗಳಾಗಿರ್ಬೋದು, ಸ್ಟಾಕ್ ಮಾರ್ಕೆಟ್ನಲ್ಲಿ ಲಿಸ್ಟಿಂಗ್ ಆಗಿರೋ ಕಂಪನಿಗಳು ಆಗಿರ್ಬೋದು, ಎಲ್ಲವೂ ಸೆಬಿ ಅಂಡರ್ನಲ್ಲೇ ಬರುತ್ತೆ. ಸೆಬಿಯ ರೂಲ್ಸ್ಗಳನ್ನ ಇವರು ಫಾಲೋ ಮಾಡಲೇಬೇಕಾಗತ್ತೆ. ಹಾಗಾಗಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಹಾಕಿರೋ ದುಡ್ಡು ಮುಳುಗಿ ಹೋಗುತ್ತೆ. ಸ್ಟಾಕ್ ಬ್ರೋಕರ್ ಮೋಸ ಮಾಡಿದ್ರೆ ದುಡ್ಡು ಪೂರ್ತಿ ಕಳ್ಕೋಬಹುದು ಅನ್ನುವ ಯಾವುದೇ ಆಲೋಚನೆಯನ್ನ ಇಟ್ಕೋಬೇಡಿ. ಇನ್ನು ಸ್ಟಾಕ್ ಮಾರ್ಕೆಟ್ನಲ್ಲಿ ನಾವು ಇನ್ವೆಸ್ಟ್ ಮಾಡಿರೋ ಹಣ ಲಾಸ್ ಆದರೆ ಏನು ಮಾಡೋದು ಅಂತ ಒಂದು ಆಲೋಚನೆ ಇದ್ದೇ ಇರುತ್ತೆ. ಹೇಗೆ ಒಂದು ಬಿಸ್ನೆಸ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಲಾಭ ಹಾಗೂ ನಷ್ಟದ ಸಾಧ್ಯತೆ ಇರುತ್ತೋ ಅದೇ ರೀತಿ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಕೂಡ ಲಾಭ ಹಾಗೂ ನಷ್ಟದ ಸಾಧ್ಯತೆ ಇರುತ್ತೆ. ನೀವು ಯಾವುದೋ ಸ್ಟಾಕ್ಸ್ ಅಥವಾ ಮ್ಯೂಚುವಲ್ ಫಂಡ್ನಲ್ಲಿ ಹತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ, ಅದು ರಿಟರ್ನ್ಸ್ ಎಲ್ಲ ಸೇರಿ ಹದಿಮೂರು ಹದಿನಾಲ್ಕು ಸಾವಿರ ಆದರೆ ನೀವು ಖುಷಿಯಾಗಿ ಇರ್ತೀರಾ. ಅದೇ ನೀವು ಇನ್ವೆಸ್ಟ್ ಮಾಡಿರೋ ಹತ್ತು ಸಾವಿರ ಕಡಿಮೆಯಾಗಿ ಒಂಬತ್ತು ಸಾವಿರ ಎಂಟು ಸಾವಿರ ಆದಾಗ ಸ್ಟಾಕ್ ಮಾರ್ಕೆಟ್ ಸರಿ ಇಲ್ಲ, ಲಾಸ್ ಆಗುತ್ತೆ, ಇದಕ್ಕಿಂತ ಬ್ಯಾಂಕ್ನಲ್ಲಿ ಎಫ್ ಡಿ ಇಡೋದು ಬೆಟರ್ ಅನ್ನೋ ಆಲೋಚನೆ ಬರುತ್ತೆ. ನೀವು ನಿಫ್ಟಿ ಫಿಫ್ಟಿ ಅಥವಾ ಸೆನ್ಸೆಕ್ಸ್ ಚಾರ್ಟ್ ನೋಡಿದ್ರೆ ಗೊತ್ತಾಗುತ್ತೆ stock market ಹೇಗೆ ವರ್ಕ್ ಆಗುತ್ತೆ ಅಂತ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಬಂದಾಗ ಎಲ್ಲ ದೇಶದ ಸ್ಟಾಕ್ ಮಾರ್ಕೆಟ್ಗಳು ತುಂಬಾನೇ ಅಂದ್ರೆ ತುಂಬಾ ಡೌನ್ ಆಗಿತ್ತು. ಅದೇ ರೀತಿ ರಷ್ಯಾ ಉಕ್ರೇನ್ ವಾರ್, ಹಾಗೆ ಅದೇ ರೀತಿಯಾದಂತಹ ಜಿಯೋ ಪೊಲಿಟಿಕಲ್ ಇಶ್ಯೂಸ್ ಆಗಿರ್ಬೋದು, ಡಿಮಾನಿಟೈಸೇಷನ್ ಆಗಿರ್ಬೋದು, ರಿಸಿಷನ್ ಆಗಿರ್ಬೋದು, ಹೀಗೆ ಇನ್ನೂ ಇನ್ನೂ ಹಲವು ವಿಷಯಗಳಿಗೆ stock market ರಿಯಾಕ್ಟ್ ಆಗುತ್ತೆ. ಇಷ್ಟೆಲ್ಲ ಆಗಿ stock market ಅಷ್ಟೊಂದು ಡೌನ್ ಆದರೂ ಕೂಡ ಅಲ್ಲಿಂದ ರಿಕವರ್ ಆಗಿ ಸದ್ಯಕ್ಕೆ ನಮ್ಮ ಇಂಡಿಯನ್ stock market ಇಲ್ಲಿಯವರೆಗಿನ ಹೈಯೆಸ್ಟ್ ಬೆಲೆಗೆ ಅಂದರೆ ಆಲ್ ಟೈಮ್ ಹೈನ ಆಸುಪಾಸಿನಲ್ಲಿ ಟ್ರೇಡ್ ಆಗ್ತಾ ಇದೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ, ಆದರೆ ಇನ್ವೆಸ್ಟ್ಮೆಂಟ್ ಮಾಡಿರೋ ನಮಗೆ ತಾಳ್ಮೆ ಇರಬೇಕು ಅಷ್ಟೇ. ಈಗ ನೀವು ಇನ್ವೆಸ್ಟ್ ಮಾಡಿದ್ರೆ ಒಂದು ತಿಂಗಳು ಅಥವಾ ಒಂದು ವರ್ಷ ನಿಮಗೆ ರಿಟರ್ನ್ಸ್ ಏನು ಸಿಗದೇ ಇರಬಹುದು, ಅಥವಾ ನೀವು ಇನ್ವೆಸ್ಟ್ ಮಾಡಿರೋ ಹಣ ಸ್ವಲ್ಪ ಡೌನ್ ಆದರೂ ಆಗ್ಬೋದು. ಒಂದು ವೇಳೆ ನೀವು ಫಂಡಮೆಂಟಲಿ ಚೆನ್ನಾಗಿರುವ ಸ್ಟಾಕ್ಸ್ಗಳಲ್ಲಿ ಅಥವಾ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೇ ಆದರೆ ಲಾಂಗ್ ಟರ್ಮ್ನಲ್ಲಿ ಅಂದರೆ ಮೂರು ವರ್ಷ, ಐದು ವರ್ಷ, ಎಂಟು ವರ್ಷ, ಹತ್ತು ವರ್ಷಗಳಲ್ಲಿ ನಿಮಗೆ ಒಂದು ಒಳ್ಳೆಯ ರಿಟರ್ನ್ ಸಿಕ್ಕೇ ಸಿಗುತ್ತೆ. ನಿಮ್ಮ ಹತ್ತಿರ ಒಂದು ದೊಡ್ಡ ಮಟ್ಟದ ಹಣ ಒಟ್ಟಾಗುತ್ತೆ. ಹಾಗಾಗಿ ಇನ್ವೆಸ್ಟ್ ಮಾಡೋಕ್ಕೂ ಮುಂಚೆ ಸ್ವಲ್ಪ ತಿಳಿದುಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿದರೆ ಪ್ರಾರಂಭದಲ್ಲಿ ಲಾಸ್ ಆದರೂ ಕೂಡ ನಂತರ ಆ ಲಾಸ್ ಎಲ್ಲ ರಿಕವರ್ ಆಗಿ ಒಳ್ಳೆಯ ರಿಟರ್ನ್ ಸಿಗುತ್ತೆ. ನಿಮಗೆ ಲಾಭ ನಷ್ಟ ನೀವು ಆಯ್ಕೆ ಮಾಡುವ ಸ್ಟಾಕ್ಸ್ ಅಥವಾ mutual funds ಮೇಲೆ ಡಿಸೈಡ್ ಆಗಿರುತ್ತೆ.
ನೆಕ್ಸ್ಟ್, ಮ್ಯೂಚುವಲ್ ಫಂಡ್ ಅಂದರೆ ಏನು ಅಂತ ನೋಡೋಣ. ಮ್ಯೂಚುವಲ್ ಅಂದರೆ ಪರಸ್ಪರ, ಫಂಡ್ ಅಂದರೆ ನಿಧಿ ಅನ್ನುವ ಅರ್ಥವನ್ನು ಕೊಡುತ್ತೆ. ಇಲ್ಲಿ ನಮ್ಮ ನಿಮ್ಮಂತಹ ಹಲವಾರು ಇನ್ವೆಸ್ಟರ್ಸ್ಗಳು ಇನ್ವೆಸ್ಟ್ ಮಾಡೋಕೆ ಇಟ್ಟಿರುವ ಹಣ ಒಂದು ಕಡೆ ಸೇರಿ ಒಂದು ದೊಡ್ಡ ಮಟ್ಟದ ಫಂಡ್ ಆಗುತ್ತೆ. ಇಲ್ಲಿ ಎ ಎಂ ಸಿ ಅಂದರೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಗಳು ಫಂಡಮೆಂಟಲಿ ಚೆನ್ನಾಗಿರುವ, ಭವಿಷ್ಯದಲ್ಲಿ ಉತ್ತಮ ರಿಟರ್ನ್ಸ್ ನೀಡಬಹುದಾದ ಒಂದಷ್ಟು ಷೇರುಗಳನ್ನು ಒಟ್ಟು ಮಾಡಿ ಅಥವಾ ಬೇರೆ ಇನ್ವೆಸ್ಟ್ಮೆಂಟ್ ಆಯ್ಕೆಗಳಲ್ಲಿ ಒಂದು ಮ್ಯೂಚುವಲ್ ಫಂಡ್ನ ಕ್ರಿಯೇಟ್ ಮಾಡ್ತಾರೆ. ನಮ್ಮಂತಹ ಇನ್ವೆಸ್ಟರ್ಸ್ಗಳ ಹಣ ಇಲ್ಲಿ ಹೂಡಿಕೆಯಾಗುತ್ತೆ. ನಾವು ಇನ್ವೆಸ್ಟ್ ಮಾಡಿರೋ ದುಡ್ಡಿಗೆ ಅನುಗುಣವಾಗಿ ನಮಗೆ ಪ್ರಾಫಿಟ್ ಹಂಚಿಕೆ ಆಗುತ್ತೆ. ಈ ಮ್ಯೂಚುವಲ್ ಫಂಡ್ಗಳಿಗೆ ಒಬ್ಬ ಫಂಡ್ ಮ್ಯಾನೇಜರ್ ಕೂಡ ಇರ್ತಾರೆ. ಅವರು ಈ ಫಂಡ್ನ ಮ್ಯಾನೇಜ್ ಮಾಡ್ತಾರೆ. ಹಾಗಾಗಿ ಮ್ಯೂಚುವಲ್ ಫಂಡ್ಸ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಮಗೆ ಜಾಸ್ತಿ ಟೆನ್ಷನ್ ಇರೋದಿಲ್ಲ. ಇನ್ನು ಮ್ಯೂಚುವಲ್ ಫಂಡ್ ಬಗ್ಗೆ ಡೀಟೇಲ್ಡ್ ಮಾಹಿತಿ ಬೇಕಿದ್ರೆ mutual funds ವಿಡಿಯೋಗಳ ಪ್ಲೇಲಿಸ್ಟ್ನ ಲಿಂಕ್ ಕೊಟ್ಟಿರ್ತೀನಿ, ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್, ಇನ್ವೆಸ್ಟ್ ಮಾಡಲಿಕ್ಕೆ ಸ್ಟಾಕ್ಸ್ ಅಥವಾ ಮ್ಯೂಚುವಲ್ ಫಂಡ್ ಯಾವುದು ಬೆಸ್ಟ್ ಅಂತ ನೋಡೋಣ. ನಿಮಗೆ stock market ಬಗ್ಗೆ ನಾಲೆಜ್ ಇದೆ, ಸ್ಟಾಕ್ಸ್ನ ಫಂಡಮೆಂಟಲ್ ಹಾಗೂ ಟೆಕ್ನಿಕಲ್ ಅನಾಲಿಸಿಸ್ ಮಾಡೋಕೆ ಬರುತ್ತೆ ಅನ್ನೋದಾದರೆ ನೀವು ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಅದೇ ನಿಮಗೆ stock market ಬಗ್ಗೆ ಹೆಚ್ಚೇನೂ ಗೊತ್ತಿಲ್ಲ, ಫಂಡಮೆಂಟಲ್ ಹಾಗೂ ಟೆಕ್ನಿಕಲ್ ಬಗ್ಗೆ ಏನೂ ಮಾಹಿತಿ ಇಲ್ಲ, ಆಗಾಗ ಸ್ಟಾಕ್ಸ್ನ ಮಾನಿಟರ್ ಮಾಡೋಕೆ ಟೈಮ್ ಇಲ್ಲ, ಜಾಸ್ತಿ ರಿಸ್ಕ್ ತಗೊಳ್ಳೋಕೆ ಇಷ್ಟ ಇಲ್ಲ ಅನ್ನುವರು ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡೋದು ಬೆಸ್ಟ್ ಅನ್ಸುತ್ತೆ. ಯಾಕಂದರೆ ಒಂದು ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಬೇರೆ ಬೇರೆ ಕಂಪನಿಯ ಬೇರೆ ಬೇರೆ ಸೆಕ್ಟರ್ನ ಸ್ಟಾಕ್ಸ್ಗಳಲ್ಲಿ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ನ ಆಯ್ಕೆಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಇದರಿಂದ ನಮ್ಮ ಇನ್ವೆಸ್ಟ್ಮೆಂಟ್ ಡೈವರ್ಸಿಫೈ ಆಗಿರುತ್ತೆ. ಒಂದು ವೇಳೆ ಒಂದು ಸೆಕ್ಟರ್ನ ಸ್ಟಾಕ್ಸ್ನಿಂದ ಲಾಸ್ ಆದರೂ ಕೂಡ ಬೇರೆ ಸೆಕ್ಟರ್ನ ಸ್ಟಾಕ್ಸ್ನಿಂದ ಲಾಭ ಆಗಿ ಬ್ಯಾಲೆನ್ಸ್ ಆಗುತ್ತೆ. ಒಂದೆರಡು ಕಂಪನಿಯ ಸ್ಟಾಕ್ಸ್ಗಳಲ್ಲಿ ಲಾಸ್ ಆದರೂ ಕೂಡ ಬೇರೆ ಸ್ಟಾಕ್ಸ್ಗಳಲ್ಲಿ ಲಾಭ ಆಗಿ ಬ್ಯಾಲೆನ್ಸ್ ಆಗುತ್ತೆ, ಲಾಸ್ ಕೂಡ ಕಡಿಮೆ ಆಗುತ್ತೆ. ಮ್ಯೂಚುವಲ್ ಫಂಡ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಮ್ಮ ಹತ್ತಿರ ಕಡಿಮೆ ದುಡ್ಡು ಇದ್ದರೂ ಕೂಡ ಬೇರೆ ಬೇರೆ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಿದ ಬೇರೆ ಬೇರೆ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಿದ ಹಾಗೆ ಆಗುತ್ತೆ. ನಿಮಗೆ ಸ್ಟಾಕ್ಸ್ ಅಥವಾ ಮ್ಯೂಚುವಲ್ ಫಂಡ್ ಯಾವುದು ಸೂಟ್ ಆಗುತ್ತೋ ಅದನ್ನು ಆಯ್ಕೆ ಮಾಡಿ. ನೆಕ್ಸ್ಟ್, ಮ್ಯೂಚುವಲ್ ಫಂಡ್ಸ್ನಲ್ಲಿ ಯಾವೆಲ್ಲ ಟೈಪ್ಸ್ಗಳಿದೆ ಅಂತ ನೋಡೋಣ. ಮ್ಯೂಚುವಲ್ ಫಂಡ್ಸ್ನ ಮುಖ್ಯವಾಗಿ ಮೂರು ವಿಧವಾಗಿ ವಿಂಗಡಿಸಲಾಗುತ್ತೆ. ಮೊದಲನೇದಾಗಿ ಈಕ್ವಿಟಿ ಮ್ಯೂಚುವಲ್ ಫಂಡ್. ಈ ತರಹದ ಫಂಡ್ಗಳಲ್ಲಿ ಕೇವಲ ಸ್ಟಾಕ್ಸ್ಗಳಲ್ಲಿ ಮಾತ್ರ ಇನ್ವೆಸ್ಟ್ಮೆಂಟ್ ಮಾಡಲಾಗುತ್ತೆ. ಇದರಲ್ಲಿ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಆಧಾರದ ಮೇಲೆ ಮತ್ತೆ ಮೂರು ಟೈಪ್ಸ್ ಇದೆ. ಒಂದು ಲಾರ್ಜ್ ಕ್ಯಾಪ್, ಇಲ್ಲಿ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಬೆಳೆದಿರುವ ಕಂಪನಿಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಲಾಗುತ್ತೆ. ಹಾಗಾಗಿ ಇಲ್ಲಿ ರಿಟರ್ನ್ಸ್ ಕಮ್ಮಿ ಇರುತ್ತೆ, ಹಾಗೆ ರಿಸ್ಕ್ ಕೂಡ ಕಮ್ಮಿ ಇರುತ್ತೆ. ಸೆಕೆಂಡ್ ಮಿಡ್ ಕ್ಯಾಪ್, ಇಲ್ಲಿ ಇನ್ವೆಸ್ಟ್ ಮಾಡೋ ಕಂಪನಿಗಳಿಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಯುವ ಅವಕಾಶ ಇರುತ್ತೆ. ಹಾಗಾಗಿ ರಿಟರ್ನ್ಸ್ ಸ್ವಲ್ಪ ಜಾಸ್ತಿ ಇರುತ್ತೆ, ಹಾಗೆ ರಿಸ್ಕ್ ಕೂಡ ಸ್ವಲ್ಪ ಜಾಸ್ತಿನೇ ಇರುತ್ತೆ.
ಮೂರನೇದಾಗಿ ಸ್ಮಾಲ್ ಕ್ಯಾಪ್. ಇಲ್ಲಿ ಇನ್ವೆಸ್ಟ್ ಮಾಡುವ ಕಂಪನಿಗಳು ಈಗ ತಾನೇ ಕಂಪನಿ ಪ್ರಾರಂಭಿಸಿ ಸಣ್ಣ ಮಟ್ಟದಲ್ಲಿ ಬಿಸ್ನೆಸ್ನ ರನ್ ಮಾಡ್ತಾ ಇರುತ್ತೆ. ಈ ಕಂಪನಿಗಳಿಗೆ ಇನ್ನೂ ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೆಯುವ ಅವಕಾಶ ಇರುತ್ತೆ. ಹಾಗೆಯೇ ಲಾಸ್ ಮಾಡಿಕೊಂಡು ಕಂಪನಿಯ ಮುಚ್ಚುವ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಇಲ್ಲಿ ಹೆಚ್ಚು ರಿಸ್ಕ್ ಇರುತ್ತೆ, ಹಾಗೆ ಹೆಚ್ಚು ರಿಟರ್ನ್ಸ್ ಸಿಗುವ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಎರಡನೇದಾಗಿ ಡೆಟ್ ಮ್ಯೂಚುವಲ್ ಫಂಡ್. ಇಲ್ಲಿ ಫಂಡ್ ಮ್ಯಾನೇಜರ್ಗಳು ಟ್ರೆಜರಿ ಬಿಲ್ಸ್, ಸರ್ಕಾರಿ ಬಾಂಡ್ಸ್ಗಳು, certificate of deposit, government securities ಈ ರೀತಿ ಸೇಫ್ ಆಗಿರುವಂತಹ ಜಾಗದಲ್ಲಿ ಹಣವನ್ನ ಹೂಡಿಕೆ ಮಾಡ್ತಾರೆ. ಇಕ್ವಿಟಿ ಮ್ಯೂಚುವಲ್ ಫಂಡ್ಗೆ ಕಂಪೇರ್ ಮಾಡಿದರೆ ಇಲ್ಲಿ ರಿಸ್ಕ್ ಕಮ್ಮಿ ಇರುತ್ತೆ, ಹಾಗೆ ರಿಟರ್ನ್ಸ್ ಕೂಡ ಸ್ವಲ್ಪ ಕಮ್ಮಿನೇ ಇರುತ್ತೆ. ಮೂರನೇದಾಗಿ ಹೈಬ್ರಿಡ್ ಮ್ಯೂಚುವಲ್ ಫಂಡ್. ಇಲ್ಲಿ ಫಂಡ್ ಮ್ಯಾನೇಜರ್ಗಳು ಸ್ವಲ್ಪ ಹಣವನ್ನ ಈಕ್ವಿಟಿಯಲ್ಲಿ, ಸ್ವಲ್ಪ ಹಣವನ್ನ ಡೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಇಲ್ಲಿ ರಿಸ್ಕ್ ಹಾಗೂ ರಿಟರ್ನ್ಸ್ ಬ್ಯಾಲೆನ್ಸ್ ಆಗಿರುತ್ತೆ. ಇನ್ನು ಇ ಎಲ್ ಎಸ್ ಎಸ್ ನಂತಹ ಟ್ಯಾಕ್ಸ್ ಸೇವಿಂಗ್ ಫಂಡ್ಸ್ಗಳು, ನಿಫ್ಟಿ, ಸೆನ್ಸೆಕ್ಸ್, ಬ್ಯಾಂಕ್ ನಿಫ್ಟಿ ಷೇರುಗಳನ್ನು ಹೊಂದಿರುವ ಇಂಡೆಕ್ಸ್ ಫಂಡ್ಗಳು, ವ್ಯಾಲ್ಯೂ ಫಂಡ್ಸ್ಗಳು, ಪಿ ಎಸ್ ಯು ಫಂಡ್ಸ್ಗಳು, ಫ್ಲೆಕ್ಸಿ ಕ್ಯಾಪ್ ಫಂಡ್ಸ್ಗಳು, ಮಲ್ಟಿ ಕ್ಯಾಪ್ ಫಂಡ್ಸ್ಗಳು, ಬ್ಲೂ ಚಿಪ್ ಫಂಡ್ಸ್ಗಳು, ಹೀಗೆ ತುಂಬಾ ತರಹದ ಮ್ಯೂಚುವಲ್ ಫಂಡ್ಸ್ಗಳಿರುತ್ತೆ. ಸಾಧ್ಯವಾದಷ್ಟು ಡೈರೆಕ್ಟ್ ಮ್ಯೂಚುವಲ್ ಫಂಡ್ಸ್ನ ಆಯ್ಕೆ ಮಾಡಿಕೊಳ್ಳಿ, ಯಾಕಂದ್ರೆ ರೆಗ್ಯುಲರ್ ಮ್ಯೂಚುವಲ್ ಫಂಡ್ಸ್ನಲ್ಲಿ ಚಾರ್ಜಸ್ ಜಾಸ್ತಿ ಇರುತ್ತೆ. ನೀವು ನಿಮಗೆ ಸರಿ ಹೊಂದುವ ಮ್ಯೂಚುವಲ್ ಫಂಡ್ನ ಆಯ್ಕೆ ಮಾಡ್ಕೋಬಹುದು. ನೆಕ್ಸ್ಟ್ ಮ್ಯೂಚುವಲ್ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಇರುವ ಆಪ್ಷನ್ಗಳು ಯಾವುದು ಅಂತ ನೋಡೋಣ. ಇಲ್ಲಿ ನಿಮಗೆ ಎರಡು ಆಪ್ಷನ್ ಇರುತ್ತೆ. ಒಂದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಎರಡನೇದಾಗಿ ಎಸ್ ಐ ಪಿ ಅಂದರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್. ಮೊದಲು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ನೋಡೋಣ. ಇದು ಸ್ವಲ್ಪ ನಿಮ್ಮ ಬ್ಯಾಂಕ್ ಎಫ್ ಡಿ ರೀತಿಯಲ್ಲಿ ವರ್ಕ್ ಆಗುತ್ತೆ. ಆದರೆ ಇಲ್ಲಿ ನಿಮಗೆ ಇಂತಿಷ್ಟು ರಿಟರ್ನ್ಸ್ ಅಂತ ಫಿಕ್ಸ್ಡ್ ಇರೋದಿಲ್ಲ, ಎಷ್ಟು ಬೇಕಾದರೂ ಸಿಗಬಹುದು. ನಿಮ್ಮ ಹತ್ತಿರ ಇರುವ ಒಂದು ಅಮೌಂಟ್ನ ಒಂದು ಸಾರಿ ಇನ್ವೆಸ್ಟ್ಮೆಂಟ್ ಮಾಡೋದು ಹೇಗೆ ಬ್ಯಾಂಕ್ನಲ್ಲಿ ಎಫ್ ಡಿ ಇಡುವಾಗ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ ಹೀಗೆ ಡೆಪಾಸಿಟ್ ಮಾಡ್ತಿರೋ ಅದೇ ರೀತಿ ಇಲ್ಲಿ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಯಾರ ಹತ್ತಿರ ಹಿಂದೆ ಸೇವ್ ಮಾಡಿಟ್ಟಿರುವಂತಹ ಹಣ ಇದೆಯೋ ಹಾಗೆ ತುಂಬ ಹಣ ಇರೋರಿಗೆ ಈ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಸೂಟ್ ಆಗುತ್ತೆ. ಎರಡನೇದಾಗಿ ಎಸ್ ಐ ಪಿ. ಇದು ಸ್ವಲ್ಪ ನಿಮ್ಮ ಬ್ಯಾಂಕ್ ಆರ್ ಡಿ ರೀತಿಯಲ್ಲಿ ವರ್ಕ್ ಆಗುತ್ತೆ. ಹೇಗೆ ಅಲ್ಲಿ ಪ್ರತಿ ತಿಂಗಳು ಇಂತಿಷ್ಟು ಅಂತ ಅಮೌಂಟ್ನ ಡೆಪಾಸಿಟ್ ಮಾಡ್ತಿರೋ ಅದೇ ರೀತಿ ಇಲ್ಲೂ ಕೂಡ ತಿಂಗಳಿಗೆ ಇಂತಿಷ್ಟು ಅಂತ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇದು ಹೆಚ್ಚಾಗಿ ಮಧ್ಯಮ ವರ್ಗದ ಜನರಿಗೆ ಸೂಟ್ ಆಗುತ್ತೆ. ಇಲ್ಲಿ ನಮ್ಮ ನಿಮ್ಮಂತಹ ತಿಂಗಳ ಸಂಬಳಕ್ಕಾಗಿ ದುಡಿಯುವ ಜನರಿಗೆ ಇದು ಬೆಸ್ಟ್ ಆಪ್ಷನ್ ಆಗಿರುತ್ತೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ತಿಂಗಳಿಗೆ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಹೀಗೆ ದುಡಿತಿದ್ದಾನೆ ಅಂದ್ರೆ ಅವನಿಗೆ ಅವನದೇ ಆದ ಕಮಿಟ್ಮೆಂಟ್ಸ್ಗಳು ಇರುತ್ತೆ, ಜವಾಬ್ದಾರಿ ಇರುತ್ತೆ. ಹಾಗಾಗಿ ತಿಂಗಳ ಸಂಬಳದಲ್ಲಿ ಒಂದು ಸಾವಿರ ರೂಪಾಯಿನೋ, ಎರಡು ಸಾವಿರ ರೂಪಾಯಿನೋ ಅಥವಾ ಐದು ಸಾವಿರ ರೂಪಾಯಿನೋ ಹೀಗೆ ಸೇವಿಂಗ್ಸ್ ಮಾಡೋ ಆಸೆ ಇರುತ್ತೆ. ಅಂಥವರಿಗೆ ಮ್ಯೂಚುವಲ್ ಫಂಡ್ಸ್ನಲ್ಲಿ ಎಸ್ ಐ ಪಿ ಒಂದು ಬೆಸ್ಟ್ ಆಪ್ಷನ್ ಆಗಿರುತ್ತೆ. ಕೆಲವೊಂದು ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ನೀವು ಪ್ರತಿ ತಿಂಗಳಿಗೆ ಐನೂರು ರೂಪಾಯಿ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಈ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಹಾಗೂ ಎಸ್ ಐ ಪಿ ಅಲ್ಲಿ ನಿಮಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬಹುದು.
mutual funds ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿರೋರು ಟೈಮ್ ಪೀರಿಯಡ್ ಆದಮೇಲೆ ಅಥವಾ ದುಡ್ಡಿನ ಬಹಳ ಅವಶ್ಯಕತೆ ಬಂದಾಗ ಒಂದು ವೇಳೆ ನೀವು ಇನ್ವೆಸ್ಟ್ಮೆಂಟ್ ಸ್ಟಾಪ್ ಮಾಡಿ ವಿಡ್ರಾ ಮಾಡಿದರೆ ಯಾವೆಲ್ಲ ಚಾರ್ಜಸ್ ಇರುತ್ತೆ, ಎಷ್ಟು ಡಿಡಕ್ಟ್ ಆಗುತ್ತೆ ಅಂತ ನೋಡೋಣ. ಹೆಚ್ಚಿನ ಇನ್ವೆಸ್ಟರ್ಸ್ಗಳು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದರೆ ಎಷ್ಟು ರಿಟರ್ನ್ ಸಿಗುತ್ತೆ, ಎಷ್ಟು ರಿಟರ್ನ್ಸ್ ಬಂದರೆ ಟೋಟಲ್ ಅಮೌಂಟ್ ಎಷ್ಟಾಗುತ್ತೆ, ಹೀಗೆ ರಿಟರ್ನ್ಸ್ ಮಾತ್ರ ಕ್ಯಾಲ್ಕುಲೇಟ್ ಮಾಡ್ತಾ ಇರ್ತಾರೆ. ಆದರೆ ರಿಯಾಲಿಟಿಯಲ್ಲಿ ನೀವು ಚಾರ್ಜಸ್ ಬಗ್ಗೆ ತಿಳ್ಕೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಮ್ಯೂಚುವಲ್ ಫಂಡ್ಸ್ನಲ್ಲಿ ಇನ್ವೆಸ್ಟ್ಮೆಂಟ್ ಶುರು ಮಾಡಿದರೆ ಮೊದಲು ಎಂಟ್ರಿ ಲೋಡ್ ಅಂತ ಚಾರ್ಜಸ್ ಮಾಡ್ತಾ ಇದ್ರು. ಆದರೆ ಈಗ ಆಲ್ಮೋಸ್ಟ್ ಹೆಚ್ಚಿನ ಯಾವುದೇ ಮ್ಯೂಚುವಲ್ ಫಂಡ್ಸ್ಗಳು ಎಂಟ್ರಿ ಲೋಡ್ ಚಾರ್ಜ್ ಮಾಡ್ತಿಲ್ಲ. ಹಾಗಾಗಿ ಈಗ mutual fund investment ಪ್ರಾರಂಭಕ್ಕೆ ಯಾವುದೇ ಚಾರ್ಜಸ್ ಇರೋದಿಲ್ಲ. ನೆಕ್ಸ್ಟ್ ಇಲ್ಲಿ ನಿಮಗೆ ಎಕ್ಸಿಟ್ ಲೋಡ್ ಅಂತ ಚಾರ್ಜ್ ಮಾಡ್ತಾರೆ. ಎಕ್ಸಿಟ್ ಲೋಡ್ ಅಂದರೆ ಯಾವಾಗ ನಾವು ಮ್ಯೂಚುವಲ್ ಫಂಡ್ನಿಂದ ಎಕ್ಸಿಟ್ ಆಗ್ತೀವೋ, ನಾವು ನಮ್ಮ ಹಣವನ್ನು ರಿಡೀಮ್ ಮಾಡ್ತೀವೋ ಆಗ ಅಪ್ಲೈ ಮಾಡುವಂತಹ ಚಾರ್ಜಸ್. ಬೇರೆ ಬೇರೆ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಅವರದ್ದೇ ಆದ ಬೇರೆ ಬೇರೆ ಎಕ್ಸಿಟ್ ಲೋಡನ್ನು ಸೆಟ್ ಮಾಡಿರ್ತಾರೆ. ಆದರೂ ಹೆಚ್ಚಿನ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಒಂದು ವರ್ಷದ ಒಳಗೆ ನೀವು ರಿಡೀಮ್ ಮಾಡಿದ್ರೆ, ಅಂದರೆ mutual fund investment exit ಆದರೆ ಮಾತ್ರ ನಿಮಗೆ ಎಕ್ಸಿಟ್ ಲೋಡ್ನ ಚಾರ್ಜ್ ಮಾಡ್ತಾರೆ. ಒಂದು ವರ್ಷದ ನಂತರ ರಿಡೀಮ್ ಮಾಡಿದರೆ ಹೆಚ್ಚಿನ ಮ್ಯೂಚುವಲ್ ಫಂಡ್ಸ್ಗಳು ಎಕ್ಸಿಟ್ ಲೋಡ್ನ ಚಾರ್ಜ್ ಮಾಡೋದಿಲ್ಲ. ಇನ್ನು ರಿಕರಿಂಗ್ ಚಾರ್ಜಸ್ಗಳಾದಂತಹ management fees, administrative cost, distribution fees, ಹೀಗೆ ಈ ಎಲ್ಲ ಫೀಸ್ಗಳನ್ನು ಸೇರಿ ಟಿ ಇ ಆರ್ ಅಂದರೆ ಟೋಟಲ್ ಎಕ್ಸ್ಪೆನ್ಸ್ ರೇಷಿಯೋನ ಸೆಟ್ ಮಾಡಿರ್ತಾರೆ. ಎಲ್ಲ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಕೂಡ ಈ ಎಕ್ಸ್ಪೆನ್ಸ್ ರೇಷಿಯೋ ಇದ್ದೇ ಇರುತ್ತೆ. ಅದನ್ನು ಬಿಟ್ಟು ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ ಮೇಲೆ ಸ್ಟ್ಯಾಂಪ್ ಡ್ಯೂಟಿ ಹಾಗೆ ನಿಮ್ಮ ರಿಟರ್ನ್ಸ್ನ ಮೇಲೆ ಟ್ಯಾಕ್ಸ್ ಕೂಡ ಪೇ ಮಾಡಬೇಕಾಗುತ್ತೆ. ಹಾಗಾಗಿ ಈ ಎಲ್ಲ ಚಾರ್ಜಸ್ನ ಚೆಕ್ ಮಾಡಿಕೊಂಡು ಯಾವ ಮ್ಯೂಚುವಲ್ ಫಂಡ್ಸ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದನ್ನು ಡಿಸೈಡ್ ಮಾಡಿ. ಸದ್ಯಕ್ಕೆ ಅವೈಲೇಬಲ್ ಇರುವಂತಹ ಬೆಸ್ಟ್ ಮ್ಯೂಚುವಲ್ ಫಂಡ್ಸ್ಗಳು ಯಾವುದು ಅಂತ ನೋಡೋಣ. ಇಲ್ಲಿ ನಾನು ನಿಮಗೆ ಯಾವುದೇ ಮ್ಯೂಚುವಲ್ ಫಂಡ್ನ ರೆಕಮೆಂಡ್ ಮಾಡ್ತಾ ಇಲ್ಲ. ಒಂದು ವೇಳೆ ನಾನು ಈಗ ಇನ್ವೆಸ್ಟ್ಮೆಂಟ್ ಮಾಡೋದಿದ್ರೆ ಯಾವೆಲ್ಲ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೆ ಅನ್ನೋದನ್ನ ತಿಳಿಸ್ತಿದ್ದೀನಿ ಅಷ್ಟೇ. ಮೊದಲನೇದಾಗಿ Parag Parikh Flexi Cap Fund Direct Growth. ಇದರಲ್ಲಿ ಸದ್ಯಕ್ಕೆ equity eighty two point five percentage, debt seventeen point two percentage ಹಾಗೂ ಕ್ಯಾಶ್ ಜೀರೋ ಪಾಯಿಂಟ್ ತ್ರೀ ಪರ್ಸೆಂಟೇಜ್ನಷ್ಟು ಡೈವರ್ಸಿಫೈ ಆಗಿದೆ. ಯಾವ ಯಾವ ಸೆಕ್ಟರ್ನಲ್ಲಿ ಎಷ್ಟು ಡೈವರ್ಸಿಫೈ ಆಗಿದೆ ಅಂತ ನೀವು ಇಲ್ಲಿ ಚೆಕ್ ಮಾಡ್ಕೋಬಹುದು. Next Kotak Equity Opportunity Fund Direct Growth. ಇದರಲ್ಲಿ ಸದ್ಯಕ್ಕೆ equity ninety eight point four percentage, debt one point two percentage ಹಾಗೂ ಕ್ಯಾಶ್ ಜೀರೋ ಪಾಯಿಂಟ್ ತ್ರೀ ಪರ್ಸೆಂಟೇಜ್ನಷ್ಟು ಡೈವರ್ಸಿಫೈ ಆಗಿದೆ. ಯಾವ ಯಾವ ಸೆಕ್ಟರ್ನಲ್ಲಿ ಎಷ್ಟು ಡೈವರ್ಸಿಫೈ ಆಗಿದೆ ಅಂತ ನೀವು ಇಲ್ಲಿ ನೋಡ್ಕೋಬಹುದು. ಇನ್ನು ಇಂಡೆಕ್ಸ್ ಫಂಡ್ನಲ್ಲಿ ನಾನು ಚೂಸ್ ಮಾಡೋದಿದ್ರೆ H D F C Index Fund B S E Sensex Plan Direct Growth. ಇದರಲ್ಲಿ ಸೆನ್ಸೆಕ್ಸ್ನ ಸ್ಟಾಕ್ಸ್ಗಳಿರುತ್ತೆ. ಇದು ಈಕ್ವಿಟಿ ಫಂಡ್ ಆಗಿರುತ್ತೆ. ಸೆಕ್ಟರ್ ಡೈವರ್ಸಿಫಿಕೇಶನ್ ಪರ್ಸೆಂಟೇಜ್ನ ನೀವು ಇಲ್ಲಿ ಚೆಕ್ ಮಾಡ್ಕೋಬಹುದು. ಅದು ಬಿಟ್ಟರೆ Canara Robeco Emerging Equities Fund.
ಇದಿಷ್ಟು ನನ್ನ ಆಯ್ಕೆಗಳು ಅಷ್ಟೇ. ಇಲ್ಲಿ ನಾನು ಕೇವಲ ಹಿಂದಿನ ರಿಟರ್ನ್ಸ್ ಮಾತ್ರ ನೋಡಿಲ್ಲ, expense ratio, exit load, management ಹೀಗೆ ಕೆಲವೊಂದು ಇನ್ಫಾರ್ಮೇಷನ್ ಕನ್ಸಿಡರ್ ಮಾಡಿ ಸೆಲೆಕ್ಟ್ ಮಾಡಿರುವಂಥದ್ದು. ಸದ್ಯಕ್ಕೆ ನಾನು ಯಾವುದೇ ಸ್ಮಾಲ್ ಕ್ಯಾಪ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ, ಯಾಕಂದರೆ ಸ್ಮಾಲ್ ಕ್ಯಾಪ್ ಫಂಡ್ಸ್ಗಳು ಈಗಾಗಲೇ ಒಂದು ಒಳ್ಳೆಯ ರಿಟರ್ನ್ಸ್ನ ನೀಡಿದೆ. ಹಾಗೇನೇ ಮಾರ್ಕೆಟ್ ಕೂಡ ಆಲ್ ಟೈಮ್ ಹೈನಲ್ಲಿ ಇದೆ. ಹಾಗಾಗಿ ನಾನು ಯಾವುದೇ ಸ್ಮಾಲ್ ಕ್ಯಾಪ್ ಫಂಡ್ಸ್ನ ಸೆಲೆಕ್ಟ್ ಮಾಡಿಲ್ಲ. ಹಾಗಂತ ಹೇಳೋಕ್ಕಾಗಲ್ಲ, ಸ್ಮಾಲ್ ಕ್ಯಾಪ್ ಫಂಡ್ಸ್ಗಳು ಕೂಡ ಇನ್ನೂ ಹೆಚ್ಚಿನ ರಿಟರ್ನ್ಸ್ ಕೊಟ್ಟರು ಕೊಡಬಹುದು. ಹಾಗಾಗಿ ನಿಮಗೆ ಸರಿ ಹೊಂದುವಂತಹ ಮ್ಯೂಚುವಲ್ ಫಂಡ್ಸ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ. ಡಿಮ್ಯಾಟ್ ಅಕೌಂಟ್ ಅಂದರೆ ಏನು, ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ನೋಡೋಣ. ಡಿಮ್ಯಾಟ್ ಅಕೌಂಟ್ ಅಂದರೆ ಡಿಮೆಟೀರಿಯಲೈಸ್ಡ್ ಅಕೌಂಟ್ ಅಂತ. ಷೇರುಗಳನ್ನು ಹಾಗೂ ಸೆಕ್ಯೂರಿಟೀಸ್ಗಳನ್ನು ಡಿಜಿಟಲ್ ಫಾರ್ಮೆಟ್ನಲ್ಲಿ ಹೋಲ್ಡ್ ಮಾಡುವುದಕ್ಕಾಗಿ ಬಳಸುವ ಒಂದು ಅಕೌಂಟ್ ಆಗಿದೆ. ನೀವು ಕೇವಲ mutual funds ಇನ್ವೆಸ್ಟ್ಮೆಂಟ್ ಮಾಡೋರಾಗಿದ್ದರೆ ಡಿಮ್ಯಾಟ್ ಅಕೌಂಟ್ ಕಂಪಲ್ಸರಿ ಬೇಕು ಅಂತ ಏನಿಲ್ಲ. ಆದರೆ ನೀವು ಒಂದು ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಮಾಡೋದ್ರಿಂದ ನಿಮ್ಮ stock investment, mutual fund investment ಎಲ್ಲವನ್ನು ಒಂದೇ ಆ್ಯಪ್ನಲ್ಲಿ ಮಾನಿಟರ್ ಮಾಡಬಹುದು. ಹಾಗೆಯೇ ಡಿಮ್ಯಾಟ್ ಅಕೌಂಟ್ ಇದ್ದರೆ ಈಸಿ ಆಗಿ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬಹುದು. ನೀವು Groww, Zerodha, Angel One, Five Paisa, Upstox ಹೀಗೆ ಇನ್ನೂ ಬೇಕಾದಷ್ಟು ಸ್ಟಾಕ್ ಬ್ರೋಕರ್ಗಳಿವೆ. ಯಾವುದರಲ್ಲೂ ಬೇಕಾದರೂ ಡಿಮ್ಯಾಟ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬಹುದು. ಸಾಮಾನ್ಯವಾಗಿ Aadhaar card, PAN card, bank details, personal details, address proof ಹೀಗೆ ಕೆಲವೊಂದು ಡೀಟೇಲ್ಸ್ನ ಆ್ಯಡ್ ಮಾಡಿ ಡಿಮ್ಯಾಟ್ ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬಹುದು. ಗ್ರೋ ಆ್ಯಪ್ನಲ್ಲಿ ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ಒಂದು ವಿಡಿಯೋ ಇದೆ. ನೀವು ಡಿಮ್ಯಾಟ್ ಅಕೌಂಟ್ ಕ್ರಿಯೇಟ್ ಮಾಡೋದಿದ್ರೆ ಆ ವಿಡಿಯೋನ ನೋಡಿಕೊಂಡು ಕ್ರಿಯೇಟ್ ಮಾಡ್ಕೋಬಹುದು. ಇನ್ನು ಮ್ಯೂಚುವಲ್ ಫಂಡ್ಸ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಹೇಗೆ ಅಂತ ನೋಡೋಣ. ಸ್ಟಾಕ್ ಬ್ರೋಕರೇಜ್ ಆ್ಯಪ್ಗಳಾದ Zerodha, Groww, Upstox, Angel One, Five Paisa ಹೀಗೆ ಬೇರೆ ಬೇರೆ ರೀತಿಯ ಆ್ಯಪ್ಗಳಲ್ಲಿ ಬೇರೆ ಬೇರೆ ರೀತಿಯ ಯೂಸರ್ ಇಂಟರ್ಫೇಸ್ ಇರುತ್ತೆ. ನೀವು ಯಾವ ಬ್ರೋಕರೇಜ್ ಆ್ಯಪ್ ಯೂಸ್ ಮಾಡ್ತಾ ಇದ್ದೀರೋ ಅದನ್ನು ಓಪನ್ ಮಾಡಿ. ಅಲ್ಲಿ mutual funds ಸೆಕ್ಷನ್ನ ಓಪನ್ ಮಾಡಿ. ನೀವು ಯಾವ ಮ್ಯೂಚುವಲ್ ಫಂಡ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇದ್ದೀರೋ ಅದನ್ನು ಸರ್ಚ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಆ ಮ್ಯೂಚುವಲ್ ಫಂಡ್ಸ್ನ ಡೀಟೇಲ್ಸ್ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಇನ್ವೆಸ್ಟ್ಮೆಂಟ್ ಮಾಡೋಕೆ ಎರಡು ಆಪ್ಷನ್ ಸಿಗುತ್ತೆ. ನೀವು ಒಂದೇ ಸಾರಿ ಒಂದು ಅಮೌಂಟ್ನ ಇನ್ವೆಸ್ಟ್ಮೆಂಟ್ ಮಾಡೋದಿದ್ರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ನ ಸೆಲೆಕ್ಟ್ ಮಾಡಿ. ಅದೇ ನೀವು ಪ್ರತಿ ತಿಂಗಳು ಇನ್ವೆಸ್ಟ್ಮೆಂಟ್ ಮಾಡೋದಿದ್ರೆ ಎಸ್ ಐ ಪಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಇನ್ವೆಸ್ಟ್ ಮಾಡಿ. ಒಂದೆರಡು ದಿನದಲ್ಲಿ ನಿಮ್ಮ ಮ್ಯೂಚುವಲ್ ಫಂಡ್ ಡ್ಯಾಶ್ಬೋರ್ಡ್ನಲ್ಲಿ ಅಪ್ಡೇಟ್ ಆಗುತ್ತೆ. ಇನ್ನು ಕೊನೆಯದಾಗಿ ಕನ್ಕ್ಲೂಷನ್. ನನ್ನ ಈ ವಿಡಿಯೋದ ಉದ್ದೇಶ ಇಷ್ಟೇ. ಭಾರತದಲ್ಲಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡುವವರ ಸಂಖ್ಯೆ ಬೇರೆ ದೇಶಕ್ಕೆ ಹೋಲಿಸಿದರೆ ಕಮ್ಮಿ ಇದೆ. ಹಾಗೆಯೇ ಈಗಲೂ ಕೂಡ stock market ಇನ್ವೆಸ್ಟ್ಮೆಂಟ್ ಬಗ್ಗೆ ತಪ್ಪು ಕಲ್ಪನೆ, ಭಯ ಅಂತೂ ಇದ್ದೇ ಇದೆ. ಹಾಗಾಗಿ ಸಾಧ್ಯವಾದಷ್ಟು ಜನರಿಗೆ ಈ ವಿಡಿಯೋನ ತಲುಪಿಸಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಲಾಂಗ್ ಟರ್ಮ್ನಲ್ಲಿ ಒಳ್ಳೆಯ ಲಾಭ ಗಳಿಸಬೇಕು, ಜನರು ಫೈನಾನ್ಷಿಯಲ್ ಆಗಿ ಸ್ಟ್ರಾಂಗ್ ಆಗಬೇಕು ಅನ್ನೋದು ನನ್ನ ಉದ್ದೇಶ. ನೀವು ಈ ವಿಡಿಯೋನ ನೋಡಿ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಶೇರ್ ಮಾಡಿ. Thanks for watching.